Siddaramaiah ಅವರ ನಡವಳಿಕೆ ಮತ್ತು ಅವರ ಆಚರಣೆ Urban Naxal ತರ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಿಜವಾಗಲೂ Urban Naxal ಯಾರಿಗಾದ್ರೂ ಅನ್ಬೇಕಂದ್ರೆ Siddaramaiah ನವರು ಇರಬೇಕು. ಒಂದು ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ಸಂವಿಧಾನದಲ್ಲಿ ಅದಕ್ಕೆ ಅಧಿಕಾರವೇ ಇಲ್ಲ. ನಾನು ಇಡೀ ಕಾಂಗ್ರೆಸ್ಸಿನ ಕೇಂದ್ರ ಸರ್ಕಾರದ ಕೇಂದ್ರದ ನಾಯಕರುಗಳಿಗೆ ಅಂದ್ರೆ ರಾಹುಲ್ ಗಾಂಧಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಸಂವಿಧಾನ ರಕ್ಷಣೆ ಅನ್ನುವಂಥದ್ದನ್ನ ಇದರಲ್ಲಿ ಇದೆಯಾ ನನ್ನ ಪ್ರಶ್ನೆ. ನಿಮಗೆ ಯಾವಾಗ ಸಂವಿಧಾನ ಅಧಿಕಾರವೇ ಕೊಟ್ಟಿಲ್ಲ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ, ನೀವು ಈ ಜಾತಿ ಗಣತಿಯನ್ನ ಮುಂದೂಡಬೇಕು. ಜನವರಿ 2026ರಿಂದ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಇಡೀ ರಾಷ್ಟ್ರದಾದ್ಯಂತ ಜಾತಿ ಗಣತಿಯನ್ನು ಮಾಡುವುದಿದೆ. ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ ನಂತರ ನೀವು ಬೇಕಾದರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮೀಕ್ಷೆ ಮಾಡಿಕೊಳ್ಳೋದ್ರಲ್ಲಿ ನಮ್ದೇನು ಅಭ್ಯಂತರವಿಲ್ಲ, ತೊಂದರೆವಿಲ್ಲ. 2013ರಿಂದ 2018ರವರೆಗೆ, 2023ರಿಂದ ಇಲ್ಲಿಯವರೆಗೆ ನಿಮಗೆ ಕರ್ನಾಟಕದ ಜನತೆ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಲಿಕ್ಕೆ ನಿಮಗೆ ನೆನಪಾಗಲಿಲ್ಲ. ಇವಾಗ ನಿಮ್ಮ ಕುರ್ಚಿ ಅಲ್ಲಾಡ್ತಾ ಇದೆ, ಆಗೋಸ್ಕರ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮುಖಾಂತರ ಜಾತಿ ಗಣತಿಯನ್ನ ಮಾಡಬೇಕು ಮತ್ತು ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡಬೇಕು. ಸಮಾಧಾನದಿಂದ ಯಾರು ಕರ್ನಾಟಕದಲ್ಲಿ ಬದುಕಬಾರದು. ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಮತಾಂತರಕ್ಕೆ ಪ್ರೋತ್ಸಾಹನ ಕೊಡುವ ರೀತಿಯಲ್ಲಿ ನಿಮ್ಮ ಸರ್ಕಾರದ ಮತ್ತು ನಿಮ್ಮ ನಡವಳಿಕೆ ಸ್ಪಷ್ಟವಾಗಿ ಎದ್ದು ಕಾಣ್ತದೆ. ಈಗ ಜಾಸ್ತಿ ಹೇಳಿದ್ರೆ ಅರ್ಥ ಇಲ್ಲ. ನಾವು ಅನೇಕ ದಶಕಗಳಿಂದ.